ಹಲೋ ಮಾತ್ರೆಗ್ಲ ಮಾತೆರ್ಲ ಅಂಚೆಲ್ಲರ್ ಮಾತೆರ್ಲ ಸೌಖ್ಯ ಅಂತ ಯಾನ ಸೌಖ್ಯಲೆ. ಸೊ ಇನಿ ಸಂಡೇ ಸಂಡೇ ಯಾನ್ ಇಲ್ಲಡೆ ಉಲ್ಲೇನಿ, ಒಡೆಗ್ಲ ಪೋತುಜಿ. ಇಂಟರ್ವ್ಯೂ ಇಜ್ಜಂದೆ ಸುಮಾರು ಒಂಜಿ ಒಂಜರೆ ತಿಂಗೊಲೆ ಅವೊಂದು ಬತ್ತುಂಡು. ಅಂಚ ಏನಿಲ್ಲ ಇಜ್ಜಿ, ಮೇ ಬಿ ಎಲ್ಲಂಜಿ ಉಂಡದನ್ನ ಕೇಂದಿತ್ತೇನಿ ಉಂಡಾ ಪಂದ್. ಸೊ ಇನಿ ಅಕ್ಲೆ ಒಂಚೂರು ಬೇ ಬೇತೆ ಬೇಲೆ ಉಂಡು ಪಂಡೆರ್. ಸೊ ಅಂಚಾದ್ ಬೊಕ ಮುರಣಿ ಪೂರ ಎನ್ನಡ್ದೆವು ಕ್ಯಾನ್ಸಲ್ ಆತನ ಪಂಡ ಯಾನ್ ಹಾಸ್ಪಿಟಲ್ ಇತ್ತೆ. ಅದಕ್ಕೆ ಮುರಣಿ ಚಿಕ್ಕಿಗೆ ಹುಷಾರಿಜ್ಜಂಡ ಮುರಣಿ ವಿನ್ನೇರ್ ಇತ್ತೆರ್ ಇಲ್ಲಡ್. ಅಂಚಾದ್ ಈ ವಾರ ಅಕ್ಲು ಬಿಸಿ ಇತ್ತೆರ್. ಸೊ ನೆಕ್ಸ್ಟ್ ತೂವಡತ್ತೆ ಐಟ್ ಯೂಟ್ಯೂಬ್ ಓದ್ತುಯ್ಯೆ ವೀಡಿಯೋ ಅಪ್ಲೋಡ್ ಅನ್ಪಂದೆ ಒಂಜಿ ತಿಂಗೊಲು ಕರಿತುಂಡು. ಸೊ ಅಂಚ ಪುಂಡ್ಲ ಮಸ್ತ್ ಡೌನ್ ಬುರ್ಡು ಎನ್ನ ಯೂಟ್ಯೂಬ್ ಅಂಚನೆ ಆತನ. ಸೊ ಅಂಚಿನಿ ಮಧ್ಯಾಹ್ನ ಲಾಗ್ ಮಂತೊಂದುಲ್ಲೆ ಬೊಲ್ಪುಗರ ಮನ್ಪುಗಾನಂಡು ಬೊಕ್ಕ ಇತ್ತೆ ಸ್ಟಾರ್ಟ್ ಮಂತನ ಏನಿತ್ತೆ. ಇಂಚ ಇತ್ತೆ ವನಸಾಂಡ್ ಅಮ್ಮುಂಡು ಉಂದುಲ್ಲೇರು ಉಂದೆಲ್. ಅಮ್ಮ ಹಾಯ್ ಹಾಯ್ ಹಾಯ್ಗೆ. ಅಂಚ ತನ್ನ ಚೂರು ಚೂರು ಪಾತೆರ್ದು ಇಂಚ ನಂಚಿ ಇಂಚಿ ಪೋದು ಕಂಟೆಂಟ್ ಆಪುಂಡತ ಐನೆ ಮಂತ್ ಪಾಡ್ಕ ಬಂದು. ಸೊ ಏನ ಲಾಗ್ಲ ಮುಗಿಯೊಂದು ದೀಪಾವಳಿದ ಲಾಗ್ ಎಲ್ಲೇ ಪಾಡಡತಿ. ಸೊ ಅಂಚ
ನಾನು ತುಂಬ ಗೆದ್ದೆ.
ಅಮ್ಮ ಪಂಡೊಂದುಲ್ಲೆರ್ ನನ ದುಂಬ ಗೆಡ್ಡೆ ಅಂದೇನ ಮಸ್ತ್ ಲೇಟ್ ಆಪುಂಡು ಎಲ್ಲೆ ಪಾಡ್ಪೆ. ತುಳಸಿ ಪೂಜೆಲ ಅಮ್ಮ ಇನಿ ಅಮ್ಮ ತುಳಸಿ ಪೂಜೆ అంటే ಇನಿ ಕೊಟಿ ಪರ್ಬನಾ ಬುಕ ಪುಣ್ಣಮೆ ಪುಣ್ಣಮೆ ಅಪ್ಪ
ಜಾನುವಾರು ಜಾತ್ರೆ ನಾನೇ.
ಹ್ಞೂ ಗೊತ್ತು ಅಂಚ ಸುಬ್ರಹ್ಮಣ್ಯ ಜಾತ್ರೆ ಎಲ್ಲ ಬರ್ತದೆ, ಜಾನುವಾರು ಜಾತ್ರೆ ಅನ್ನ ಜಾನುವಾರು ಜಾತ್ರೆ ಬ್ಯಾನ್ ಆತುಂಡು ದಾಯ್ತ ಮಾರ್ರೆ ತೊದಲೊಂದುಲ್ಲೆ ಪಾತೆರ ನಾ ಇಜ್ಜಿ ಅವು ಪೂರ ಬ್ಯಾನ್ ಆತುಂಡು.
ಜಾನುವಾರು ಜಾತ್ರೆ ಇತ್ತಿ.
ಒಂಜಿ ಟೈಮ್ ಇತ್ತು ಸುಬ್ರಹ್ಮಣ್ಯಟ್ ಕುಲ್ಕುಂದಟ್ ಜಾನುವಾರು ಜಾತ್ರೆ ಅಂಡ ಫೇಮಸ್. ಅಂಚ ಜಾನುವಾರು ಜಾತ್ರೆ ಅಂಡ ಮಾರಾಟ ಅನ್ಹತ.
ಹ್ಮ್ ಕಂಡ.
ಹಾಂ ಎರುಕುಲು ಕಂಡಲ್ ಮತ್ತು ಅಪಗ ಮಸ್ತ್ ಇತ್ತನದ ಗೋಣೆರೆನ ಪೂರ ಅಂಚಿ ಘಟ್ಟ ಸೈಡ್ ಇಡ್ತು ಕೊಂತು ಮಾರು ಇಂತೆರಿಗೆ.
ಗೋಣಿ. ಎರ್ಮೆಲು.
ಐಕ್ ಜಾನುವಾರು ಜಾತ್ರೆ ನಮ್ಮ ಸಂತೆ ಪಾಡ್ಬದು ಇತ್ತದ ಇತ್ತ ಹಲಸು ಮೇಳ ಉಂದೊಂದು ಉಂಡತ ಅಪಗ ಅವು ಜಾನುವಾರು ಮೇಳ ಜಾನುವಾರು ಜಾತ್ರೆ ಆ ಟೈಪ್ ಬಾರಿ ಪುದರ್ ಇತ್ತುಂಡು. ಇತ್ತೆ ಬ್ಯಾನ್ ಆತುಂಡು. ಬೊಕ್ಕ ದಾದ ಪಂಡ ಜಾತ್ರೆ ಎಲ್ಲ ಬತ್ತುಂಡು. ಏತ್ ಬೇಗ ದಿನ ಪೋಂಡು ದೀಪಾವಳಿ ಮುಗಿಂಡು ಜಾತ್ರೆ ಎಲ್ಲ ಅಂಚಿ ನವೆಂಬರ್ ಇಪ್ಪತ್ತಾರು ಇಪ್ಪತ್ತೇಳಿಗೆ. ಸೊ ಮಾತೆರ್ಲ ಬಲೆ. ಈ ಸರ್ತಿ ಲಕ್ಷ ದೀಪಲ ಏಪಂದ್ ಗೊತ್ತುಜಿ. ಸೊ ಬರೆದಿಲ್ಲದ ಮಾಮಿಜ್ಜಂದೆ ಕೆಲವು ಮಾಹಿತಿ ಮಾತ್ರ ತಿಕ್ಕೊಂದಿತ್ತುಂಡು ಕ್ಲಿಪ್ನ ಪಂತೆ ಇನ್ಸಿಡೆಂಟ್ ಹಾಸ್ಪಿಟಲ್ ಇಪ್ಪುನಗ. ಸೊ ಅಂಚ ಇಜ್ಜಂಡ ಅಕ್ಲು ಪನೊಂದಿತ್ತೆರ್ ಇಂಚ ಇಂಚ ಮಾತ ಟೆಂಪಲ್ದೊಲಯಿ ಪೋನಾಗಲ ಅಂಚನೆ ಬುಡೊಂದಿತ್ತೆರ್ ಗುರ್ತದಕ್ಲೆದ ಗಿಟ್ಟಿಲ್ಲದಕ್ಲೆದ ಇತ್ತೆ ಮೊರನಿಯರ ಮಾತ್ರ ಬುಡಿಯೆರ್ ಮಾತ್ರ ಊರ್ದಕ್ಲು ಪಂದ್. ಅಂಚ ಪಂಡ ಕೆಲತಕ್ಲೆ ಬೆಚ್ಚ ಆಪುಂಡು ಪಂಡ ಔಟ್ ಸೈಡ್ ಇರ್ದು ಬತ್ತಿಪ್ಪೆರ್ ಮಸ್ತ್ ಉಂತುದಿಪ್ಪೆರ್ ಗುರ್ತೊಲ್ಲೆರ್ ಪಂಡತ ಶೀಘ್ರ ದರ್ಶನಲ ಹೌದಾ ಟಿಕೆಟ್ ಮಾತ ಕೊರ್ರೆ ಪುಂಡತ ಅವ್ಲ ಮನ್ಪಂದೆ ಸೀದಾ ಗುರ್ತ ಇಪ್ಪುನಕ್ಲೆನ್ ಬುಡ್ನಗ ಅಕ್ಲೆಗ್ ಬೆಚ್ಚ ಆಪುಂಡು. ದುಂಬು ವನಸುಗ್ಲ ಅಂಚನೆ ಎಂಕಲೆನ ಊರ್ದಕ್ಲೆನ ಎಲ್ಲ ಊರ್ದಕ್ಲು ಉಲ್ಲೆರ್ ಅಕ್ಲು ಬುಡೊಂದಿತ್ತೆರವ. ಹ್ಞೂ ಕೆಲವರಿಯರಿ ದಾದ ಒಂಚೂರು ರ್ಯಾಶ್ ಪಾತೆರ್ವೆರ್ ದಾಯೆ ಅಕ್ಲೆನ್ ಬುಡ್ಪುನ ಎಂಕಲ್ಲ ವನಸ್ಗೆ ಬರ್ಪುನತ ಮಾಂತೆರ್ಲ ಒಂಜತ ಪಂದ್ ಗಲಾಟೆ ಮಲ್ತೊಂದಿತ್ತೆರ್. ಸೊ ಅಂಚದು ಅಲ್ಪ ಕ್ಲೋಸ್ ಮಂತೆರ್. ಬೊಕ್ಕ ಮಾಮೂಲಿ ಮಾತೆರೆಗ್ಲ ಮಾಮೂಲಿ ಆಂಡ ಗುರ್ತ ಇತ್ತುಂಡ ಬುಡ್ಪೆರ್ ಪಂಡ ಒಂಚೂರು ಡ್ಯೂಟಿ ಮನ್ಪುನಕ್ಲೆನೊಟ್ಟು ಮಾತ ಪೋಂಡ ಬುಡ್ಪೆರ್. ಅಲ್ಪ ಡ್ಯೂಟಿ ಮನ್ಪುನಕ್ಲು ಇಪ್ಪೆರ್ ಅಕ್ಲು ಲೆತ್ತ ಪೋಂಡ ಬುಡ್ಪೆರ್. ಸೊ ಅಂಚ ತಪ್ಪು, ಬಟ್ ಬೇಗ ಬೇಗ ಇಲ್ಲಡೆ ಎತ್ತೊಡು ಇಪ್ಪುಂಡತ ಕೆಲವು. ಅಂಚ ಮೊರಣಿ ಟೆಂಪಲ್ ಪೋದಿತ್ತನ ಐನ್ಲ ವೀಡಿಯೋ ಮನ್ಪೆರಾಗ ಆಯ್ಜಿ. ಸೊ ಅಂಚ ಇತ್ತೆ ಒಂಜಿ ಯಾನ್ ಮಸ್ತ್ ಟೈಮ್ ಪನ್ನೊಂದಿತ್ತೆ ಎಂಕ್ಲ ಜಾಗೆಗ್ ಮಾಟ ಮಂತ್ರ ಮಂತುದೆರ್ ಪಂದ್. ಸೊ ಪದಿನೈನ್ ವರ್ಷದ ದುಂಬು ಅವು ಇತ್ತೆಲ ಉಂಡು ಒಂಜಿ ಕುಪ್ಪಿ. ಬಟ್ ಮೊರಣಿ ಅಮ್ಮ ಪಂತಿ ಬೆರೆನಾಗ ಐಕ್ ದಾಯ್ತ ಕತ್ತಿದಾಗತ್ ಟಕ್ಕ ತುಂಡಾತಂಡು. ಸೊ ಇಪ್ಪುನ ಒಂಚೂರು ಪ್ರೂಫ್ ಐನಾಂಡ್ಲ ಇನಿ ತೋಜ್ಪಗ ಬಂದು ಯಾನುಲ್ಲ ಐನ ಮೊರಣಿ ಮುಟ್ಟ ಅವು ಇಡೀ ಇತ್ತುಂಡು. ಐನ ಅಮ್ಮ ಗಾಡಿ ದೆತ್ತೆರ್ ಪಂಡ ಅವು ಬಸ್ಟ್ ಆತು. ಎಂಕೈನ್ ದೆಕ್ಕ ದುಂಬು ವೀಡಿಯೋ ಅನ್ಪಿರ ಪೋಡಿಗೆ ಒಂದಿತ್ತುಂಡು ಪಂಡ ಅಮ್ಮಲವರ ಬಂದಿತ್ತೆರ್ ಆಂಡ ಮುಟ್ಟ್ಯರ ಮಾತ ಬೋಡ್ಚಿಂದು. ಸೊ ಇತ್ತೆ ಅವು ಪುಡಾದ್ ಪೋತುಂಡತ, ಪುಡಾದ್ ಪಂಡ ಅಲ್ಲೇ ಉಂಡು ಕುಪ್ಪಿ ಚೂರು. ಸೊ ಐನೆ ಹಾಂ ಹೀಗಾಯ್ಸ್ ನಮ್ಮ ಅಮ್ಮೆರ್ ಬತ್ತೆರ್. ಸೊ ಅಂಚಾದ್ ಯಾನ್ ಅಲ್ಪ ಸ್ಟಾಪ್ ಮನ್ಪೊಡಾಂಡ್. ಸೊ ಅಕ್ಲೆಗ್ ಯಾನ್ ಲಾಗ್ ಮಲ್ಪುನ ಗೊತ್ತು, ಬಟ್ ದಾದನ ಮೊಬೈಲ್ ಮಲ್ತೊಂದುಲ್ಲಲ್ ಬೊಕ್ಕ ಏರೋ ಮಾತ ಪಂದ್ ಕೊರ್ತೆರ್ ದಾದ ಗೊತ್ತುಜಿ. ಲಾಗ್ ಮಲ್ಪುನು ಬಜ್ಜಿ ದೆತ್ತ್ ಪಾಡ್ನ ಬೇಲೆ ಅನ್ಪುಲೆಕ ಮುರಾನಿಯವರು ನೆರೊಂದಿತ್ತೆರ. ಸೊ ಅಂಚಾದ್ ಯಾನ್ ಅಕ್ಲೆನ ಎದುರು ಪಾತೆರ ಪೋಯ್ಜಿ. ಬೊಕ್ಕ ಮಾಟ ಮಂತ್ರ ಮಲ್ತ ಮಾತ ಅಕ್ಲೆನ ಎದುರು ಪಾತೆರ ಬೊಕ್ಕ ದಾಯ್ತೆಗ್ ಐನ್ ಪೂರ ಪನ್ಪುನ ಅಂಚ ಇಂಚ ಪೂರ ಪನ್ಪೆರ್. ಸೊ ಅಂಚಾದ್ ಯಾನ್ ಅಲ್ಪ ಪಾತೆರಗ್ ಪೋಯ್ಜವ. ಅಂಚ ಯಾನ್ ತೋಟಗ್ ಬತ್ತೆ. ಸೊ ಅಮ್ಮಡ ಪಂಡೆ ಬರಿಯರ ಪಂಡ ಅಮ್ಮ ಯಾನ್ ಅಜ್ಜಿಲ್ಲಡ್ ಇಪ್ಪುನಗ ಅಮ್ಮಗ್ ಮಾಟ ಮಂತ್ರ ಆತನ. ಸೊ ಅಂಚಾದ್ ಅಮ್ಮ ಇತ್ತಂಡ ಅಕ್ಲೆ ಒಂಜಿ ಪನೀರ ಸುಲಭ ಆಪುಂಡದ. ಸೊ ದೆ ಎರ್ತ್ ಬೊಕ್ಕ ದಾದ ಮಾತ ಆತುಂಡು ಮಾಟ ಮಂತ್ರದ ಎಫೆಕ್ಟ್ ದಾದ ಮಾತ ಆತುಂಡು ಐನ್ ಪೂರ ಯಾನ್ ನೆಕ್ಸ್ಟ್ ವೀಡಿಯೋ ಪನ್ಪೆ. ಸೊ ಇತ್ತೆ ಯಾನ್ ತೋಜ್ಪಾವೆ ದಾದ ಓಲು ಉಂಡು ಪಂದ್. ಮರತನ ಮಾರ್ರೆ ಓಲ ಇತ್ತುಂಡು ಪಂತಿ ಪಿರ ಬತ್ತುದುಂಡು ಪಂತಿ ಪಿರ ಮುರಣಿ ಜೋರು ಬರ್ಸದ. ಸೊ ಅಂಚ ಸೊ ಅಮ್ಮ ಬರೊಂದುಲ್ಲೆರ್. ಎಂಕ್ ನಾಡಿ ನಾಡಿ ಎಂಕ್ ತಿಕ್ಕುಜಿ. ಯಾನ್ ಮೊರನಿಡ್ದಕ ಪನ್ನೊಂದಿತ್ತೆದ ದಾಲ ಎಸ್ಕೇಪ್ ಮಂತೆರಂದ್ಲಾಂಡ್ ಪಂಡ ಎಂಕ್ಲೆ ಗೊತ್ತುಂಡು ಏರ್ ಮಂತಿದನ ಪಂದ್. ಸೊ ಅಕ್ಲೆನ್ ದೇವೆರ್ ತೂವೊಂಬೆರ್ ಎಂಕ್ಲ ದಾಲ ಇನ್ನ ರಿವೆಂಜ್ ತೋರ್ಸ್ ತೀರ್ಸವೆರ್ ಆವಡ್ ಒಯ್ಕಲ ಎಂಕ್ಲ ಪೋತುಜ. ಸೊ ಅವು ಎಂಕ್ಲ ತೋಟ ಟೋಟಲ್ ರಡ್ಡ್ ತಿಕ್ಕುದುಂಡು. ಐನ್ ಒಂಜಿ ಅಪ್ಪ ದಕ್ಕುದೆರ್, ಕುಡೊಂಜಿ ಉಂದು ಅಮ್ಮ ತೂಲೆ ಅಮ್ಮಗ್ ಪೋಡಿಗೆ ಆತ್ ದೊಣ್ಣೆ ಪತ್ತಾದೆರ್. ಇಜ್ಜಿ ಅವು ಇಪ್ಪಂದ ದಾಯೆಂಡ ಅವು ಬಾಟ್ಲ್ ಹಾಂ ಉಂಡು ಬಾಟ್ಲ್ ಓಪನ್ ಆತುಂಡತ ಅಲ್ಲ.
ಅವು ಕತ್ತಿಟ್ಟು ರಟ್ಟುದು ಬರ್ತದೆ.
ಎಂಕ್ ಗೊತ್ತುಜಿ, ಎಂಕ್ ಬೋಡಾತೆ ಓಲು ಹಾಂ ಬಿಡಿ ಒಂಜೇನಾ ಪೀಸ್
ಪೀಸ್ ಓಲ ಪ್ರಾರ್ಥನೆ ಇರುತ್ತೆ.
ಅವ್ಲೆ ಐನೊಲೆ ಮಣ್ಣು ಸೇರ್ತೇನೆ ನನ್ನ ಐತೆ ನಾನೊಂಜಿ ಅವಡು ಎಂಕ್ ಪೀಸ್ ಎಂಕ್ ಬೋರ್ಡ್ ಆತೆ ಎಂಕ್ ತೋಜ್ಪೋಡು ಏನು ಮಸ್ತ್ ಟೈಮ್ ಹಿಡ್ದು ಎನ್ನೊಂದಿತ್ತೆ ಐಕ್ ಇನ್ನಿ ದಿನ ಗೊತ್ತುಂಡು.
ಪದಿನೈದು ವರ್ಷ ಈ ತೋರ್ಸು.
ಈ ತೋರ್ಸಾರ್ ತಂಟೆ ಎಂಕ್ ನಿಕ್ಲದ ಮುರಣಿ ಬನ್ನ ಅವು ಒಂದು ಹಾಂ ಪೊಡಿ ಆತನಂದತ್ತು ನಿಕ್ಲು ಬನ್ನ ಇನ್ನು ಮುಟ್ಟಿರ ಅಂತ ಪೋಡ್ಚಿ ಇಂದ ಆಯ್ತಿಗೆ ಪೊಕ್ಕಡೆ ರಿಸ್ಕ್ ಹೋಯ್ತಂಪ ನಿಕ್ಲೆ ಬಂಡಂತು ಇತ್ತೆ ದುಂಬೆ ಅನ್ಪೋಡಂಡು ಅನ್ಪಾರು
ಪೋಲ
ಪೊಡಿಗೆ ಆಪುಂಡಕ
ಗಾಣ ಪ್ರಕಾರ.
ಬೊಕ ನಿಕಲ್ದ ಐತೆ ಕೋಲ್ಡ್ ಟೊಕ್ಕುನ ಆ ಒಂಜೇನಾ ಒಂಜೇ ಪೀಸಾ
ಯಾರು ಒಂಜಿ
<laughs> ದಾಯ್ತ ಇನ್ನು ಇರಗೋ ಫೋಟೋ ಎತ್ತು ಕಟ್ಬಿಡ್ತೆ ಇನ್ನು ತುಕ ಇನ್ನು ಮಾಡ್ರಾಪು ನಾನು ಅಂದ್ರೆ ತೋಜ್ಪೋ ಏನೋ ಇರಗೋ ಫೋಟೋ ಎತ್ತು ಕಟ್ಬಿಡ್ತೆ ಎಂಚ ಎಂಚ ವಿಷಯವನ್ನ ನಾನಿತ್ತು ತಿಪ್ಪುಡು ಇಡೀ ಉಂಟ ಭಾಗ ಆತುಂಡು ನನ್ನ ಎಂದುಲ ಮಾ ಅಂದು ಮಾಯ ದಾಯ್ತ ನಂಚಿ ಪಾಡುಡ್ಚಿ.
ಯಾರ್ಯಾರು ಇಡೀ
ಓ ಇಡೀ ಪಾಡ್ಲಿ ಮಾಯಾಪನ ಬೊಡ್ಚಿ ಎಂಡುತ್ತು ಫೋಟೋ ದೆತ್ತಿಡೊಂದೇನು. ಸೊ ಕುಪ್ಪಿ ಒಂಜಿ ತಿಕ್ಕುದುಂಡು. ಸೊ ತುಕ ಪನ್ಪೆತ್ತೆ ದಾದ ಪಂಡ ರಡ್ಡನೇ ಸರ್ತಿ ಮಂತುದನ ರಡ್ಡ್ ಸರ್ತಿ ಮಂತುದೆರ್ ಒಂಜಿನ ಅಪ್ಪ ದಕ್ಕುದೆರ್ ಅತಮ್ಮ ರಡ್ಡ್ ತಿಕ್ಕುದುಂಡತ ಕುಪ್ಪಿ.
ಹ್ಮ್ ಹೌದಾ?
ಹಾಂ ರಡ್ಡೆಡ್ ಒಂಜಿ ದಕ್ಕುದಿರಪ್ಪ. ಐನೊಲ ದಾದಿತ್ತು ದಾಯ್ತಿತ್ತು ನಮ್ಮ
ಪಾದರಸ
ಪಾದರಸ ಅಂಟ ಹಿಂಗೆ ದಾದ ಗೊತ್ತುಜಿ ಬಟ್ ಪಾದರಸತ್ತೆಲ್ಲ ಇತ್ತುಂಡಿಗೆ ಅಪ್ಪ ಪಂಡೇರ್ಗೆ ಅಂಚೆ ಅಗ್ಲೇದಲ್ಲ ಅದು ಜೈ ಮುಟ್ಟುದು.
ಅವು ಸುಮಾರು ಸಮಯ ಇತ್ತು.
ಹಾಂ ಸುಮಾರು ಸಮಯ ಇಬಕ ಅಪ್ಪ ಏನು ಹಾಕದ್ನ ಇರ್ದಕ್ಕೊಂದು ಒಂಜಿ ತೋಟಡೆ ಇತ್ತುಂಡು ಇಂದು ಇಂಕೊಂಜಿ ಪನ್ನೆರನೇ ಒರಿತನ ತೋಜುಂಡು. ಸೊ ಎಂಚಿನಲ ಅವಡು ಪಂಡ ಅಕ್ಲು ಮಲ್ತನೇನ ಒಂಜಿ ಇಲ್ಲದಕ್ಲು ತೂತಿರು ಐನ ಎಂಕ್ಲೆಗ್ ಸುಮಾರು ಅಮ್ಮಗ್ ಹುಷಾರಿಜ್ಜಂತೆ ಆಯ್ ಬುಕ್ಕ ಐನ ಎಂಕ್ಲೆಗ್ ಪಂಡುನ ವಿಷಯ ಮಾತ ಇಂಚ ಇಂಚ ಅಂದ್. ಸೊ ಅಕ್ಲು ತೆಜ್ಜೆರ್ ಮುಲ್ಪ. ಸೊ ದಾಲ ಅವಡೆ ಅಕ್ಲೆನ ದೇವೆರ್ ತೂಲೆ ಕಾಪುನ ನಟ್ಟೊ ನಟ್ಟೊನ್ನ ದಾಯೆಂಡ ಎಂಕ್ಲ ಏರೆಗ್ಲ ಅನ್ಯಾಯ ಮನ್ಪೆರೆ ಗೊತ್ತುಜಿ. ಬೊಕ್ಕ ಎಂಕ್ಲೆಗ್ ದಾಯ್ತಿಗ್ ಈ ನಮ್ನೆ ಮಾಟ ಮಂತ್ರ ಮಂತುದು ಸೋಲ್ಸತನ ಅಂದ್ಲ ಎಂಕ್ಲೆಗ್ ಗೊತ್ತುಜಿ. ಐಡ್ದಕ್ಕೆ ಎಂಕ್ಲ ಡೌನ್ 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 ಡೌನೇ ಪಂಡೆತ ನಮ್ಮ ಅಮ್ಮೆರ್ ಅಮ್ಮೆರ್ನ ವಿಷಯ ಪನ್ಯರ್ನೆ ಪೋತುಜಿ. ದಾಯೆಂಡ ಆ ರೀತಿ ಇತ್ತುಂಡು ಪರಿಸ್ಥಿತಿ. ಇಲ್ಲದ ಪರಿಸ್ಥಿತಿ ಅಂಚನೆ ಇತ್ತುಂಡು. ಸೊ ಎಂಕ್ಲ ಫುಲ್ ಡೌನ್ ಆತ. ಇತ್ತೆ ಅಕ್ಕನ ಮದ್ಮೆ ಒಂಜಿ ಆಂಡುಂದಾತೆ ಅವ್ಲ ಎಂಕ್ಲ ಫ್ಯಾಮಿಲಿ ಮಾತ ಮಸ್ತ್ ಸಪೋರ್ಟ್ ಮಂತುದೆರ್ ಮದಿಮೆ ಆವರೆಗ್. ಖಾಲಿ ಎಂಕ್ಲ ಮಾತ್ರ ಮಂತುನತ್ತ ಅಕ್ಲ ಅಕ್ಲ ಮಸ್ತ್ ಬಂಗ ಆತುದೆರ್. ಯಾನ್ ವೀಡಿಯೋಡ್ ಯಾನ್ ಏಪಲ ಪಂಡೊಂದಿಪ್ಪೆ ಅಜ್ಜಿಲದಕ್ಲೆನ್ ಬೊಕ್ಕ ಅಪ್ಪನ ಫ್ಯಾಮಿಲಿಲ ಎಂಗೇಜ್ಮೆಂಟ್ ಟೈಮ್ ಮಾತ ಮಸ್ತ್ ಹೆಲ್ಪ್ ಮಲ್ತುದೆರ್. ಸೊ ಅಂಚ ಮಾತ ಬೊಕ್ಕ ದಾದ ಪಂಡ ಏನಾತೆ ಪನ್ಪುನ ದೇವೆರ್ ಬತ್ತುದು ಎನಡ ಓಲಂಟ ಕೇನ್ನಾಂಡ ನಿಕ್ಕ್ ದಾದ ವರ ಬೋಡುಂದು ಫಸ್ಟ್ ಕೇನ್ನಾಂಡ ಯಾನ್ ಪನ್ಪುನ ಎನ್ನ ಇಲ್ಲದಕ್ಲೆನ್ ಎನ್ನ ಅಮ್ಮನ್ ನರಕ ಬರ್ಪೈನಗ್ಲು ಅಮ್ಮ ನರಕ ಬತ್ತನ ಪತ್ತು ಪಟ್ಟತ್ತು ನೂದು ಪಟ್ಟತ್ತು ಸಾವಿರ ಪಟ್ಟು ಅಬ್ಬ ಎಂಕ್ ಕಾರ್ ಬೇನೆ ಆಪುಂಡು ಮಾರ್ರೆ ಸಾವಿರ ಪಟ್ಟು ಉಂದು ನರಳುದು ನರಳುದು ಸೈಯೊಡುಂದು ಯಾನ್ ಆತೆ ಬೇಡುನ ಎಂಕ್ ದಾಯೆಂಡ ಎಂಕ್ಲ ಇಲ್ಲನ್ ಲಗಡಿ ದೆತ್ತೆರತ ಎಂಕ್ ಒಂಜಿ ಮಸ್ತ್ ಬೇಜಾರುಂಡು. ಸೊ ಎನ್ನಮ್ಮ ದಾಲ ಉಪದ್ರ ಮನ್ಪೆರೆ ಪೋತುಜೆರ್ ಆಂಡ್ಲ ಎನ್ನ ಅಮ್ಮನ ಜೀವನನೇ ಹಾಳಂತೆ. ದಾಯೆಂಡ ಎನ್ನ ಅಮ್ಮನ ಕಿಡ್ನಿ ಇತ್ತೆ ದಾದ ಆತಿಪ್ಪುಂದು ಗೊತ್ತುಜಿ. ಅಮ್ಮ ಉಲ್ಲೆರಂದ್ ಪೋಡಿಗೆ ಆಪುಂಡು. ದಾಯೆಂಡ ಎನ್ನ ಅಮ್ಮಡ ಪಂತುಜಿ. ಆನಿ ಫುಲ್ ಅಮ್ಮನ ಕಾರ್ ಮಾತ ಬಾತುದು ನೀರು ಬತ್ತಿತ್ತುಂಡು. ಯಾನ್ ಗೂಗಲ್ಡ್ ಮಾತ ತೂಯವ ತೂನಗ ಉಂದು ಮಾತೆಲ್ಲ ಬರ್ಪುನ ಎಂಚ ಆಂಡ ಓಕೆ ಕಾರ್ ಮಾತ ಬಾಪುನ ಕಿಡ್ನಿ ಫೇಲ್ ಆಂಡ ಅಂದ್ ಬತ್ತುಂಡು. ಸೊ ಎಂಕ್ ಮಸ್ತ್ ಜನ ಪಂಡೆರ್ ದಾಯೆಂಡ ಅಮ್ಮ ಮರ್ದ್ ತಿನಿಯೆರೆ ಸುರು ಮಂತುದು ಪದಿನೈನ್ ವರ್ಷ ಕರಿಂಡು ಪದಿನೈನ್ ಜಾಸ್ತಿ ವರ್ಷ ಆಂಡ್. ಸೊ ಅಮ್ ಅವ್ಲ ಪವರ್ಫುಲ್ ಮರ್ದ್ ಇಂಗ್ಲೀಷ್ ಮೆಡಿಸಿನ್ ಪೇನ್ ಕಿಲ್ಲರ್ ಮಾತ್ರ ತಿಂದನೆ ಎಂಕ್ಲೆಗ್ ದಾದ ಆಪುಂಡು ಗೊತ್ತುಂಡು. ನಾಲ್ ಐನ್ ಮಾತ್ರೆ ದಿನಟ್ ತಿನ್ಪೆರ್. ಸೊ ಎಂಕ್ ಅವ್ವೇ ಮಂಡೆಡ್ ಬಲಿತೊಂದಿತ್ತುಂಡು. ಯಾನ್ ದೇವೆರ್ಡ ಏತ್ ದೇವೆರ್ಡ ನಟ್ಟುದೆ ಅಂದಿಜ್ಜಿ ದಾಲ ಆಪುನ ಬೊಡ್ಚಿ ಎನ್ನ ಮದಿಮೆ ಮುಟ್ಟಂಡಲ ಎಂಕ್ ಬೋಡುಂದು. ದಾಯೆಂಡ ಎಂಕ್ಲ ಫ್ಯಾಮಿಲಿ ಸರಿ ಇಜ್ಜಿ.
ಅಪ್ಪ ಸರಿ ಇಜ್ಜಾಂಡ ಅಮ್ಮನ್ಲ ಸರಿ ಬೋಡು, ಸರಿ ಇಜ್ಜಿಂದತ್ತು ಬಟ್ ಅಕ್ಲೆಗ್ಲ ಕೈ ವಿಷಯ ಮಾತ ಪಾಡ್ದು ಹಾಳು ಮಲ್ತುದೆರ್. ಸೊ ಯಾನ್ ಆ ವಿಷಯ ಮಾತ ನೆಕ್ಸ್ಟ್ ಪಾತೆರ್ಪೆ, ಪಂಡ್ರೆ ಮಸ್ತ್ ಉಂಡು. ಫಸ್ಟ್ ಯಾನ್ ಉಂದು ಎನ್ನ ಪರ್ಸನಲ್ ವಿಷಯ ಪನೊಡು ಪನೊಡು ಪಂಡೊಂದಿತ್ತೆದ, ಉಂದು ಎನ್ನ ಫಸ್ಟ್ ವಿಷಯ. ನನದೇನು ಸ್ಲೋ ಆದ್ ಪಣ್ ಪಂಡೊಂದು ಪೋಪೆ. ಒಯ್ನ್ಲತೇನ ನಮ್ಮ ಪರ್ಸನಲ್ ವಿಷಯನ ಒರಾನೆ ಪಂಡ್ರೆ ಆಪುಜಿ. ದಾಯೆಂಡ ಕೇನೆರೆ ಸುಲಭ, ಪನ್ಲೆ ಪನ್ಲೆ ಪಂಡಿಜಿಂಡ ಕೋಪ ಬರ್ಪುನಲ ಸಹಜನೆ, ಅಂಚನೆ ಅವ್ಲ ಸುಲಭಲ. ಬಟ್ ಪನ್ಪುನ ದುಂಬು ಪಿರವು ತೂವೊಡಾಪುಂಡು ನಮ್ಮ, ದಾಯೆಂಡ ದಾದ ಆಪುಂಡು ಐನ ಪೆಟ್ಟ್ ನಮ ತೂವೊನಡತ. ಸೊ ಅಂಚ ಎನಡ ಒಲಾಂಡ ದೇವೆರ್ ಬತ್ತುದು ಕೇನ್ನಾಂಡ ಯಾನ್ ಫಸ್ಟ್ ವರ ಬೋಡು ಪನ್ಪುನ ಅವೇನೆ. ಬುಕ್ಕದ ಮಾತಲ ಎಂಕ್ಲೆ ಆಯುಷ್ಯ ಆರೋಗ್ಯ ಅವು ಮಾತಲ ಬುಕ್ಕ ಎಂಕೇನು ಫಸ್ಟ್ ಯಾನ್ ಐನ್ನೆ ಕೇನುನ. ದಾಯೆಂಡ ಆತ ನರಕ ಬರ್ಪದೆರ್ ಎಂಕ್ಲ ಮಲ್ಪಂದಿನ ತಪ್ಪುಗು. ಸೊ ಎಂಕ್ಲ ಅನ್ಯಾಯ ಮನ್ಪೆರೆ ಪೋತುಜ ಅವತ್ತಂದೆ ಎನ್ನ ಅಪ್ಪಲ ಏರೆಗ್ಲ ಅಪ್ಪಗ ಮತ್ತೆ ಅನ್ಯಾಯ ಇತ್ತೆಲ ಅನ್ಯಾಯ ಮನ್ಪುಜೆರ್ ಮಂತುನನೇ ಎಂಕ್ ಗೊತ್ತುಜಿ ಏರೆಗ್ಲ ನೋತುನೋಡು ಅಂಚ ಮಾತ ದಾಲ ಬಟ್ ಉಂದು ಡ್ರಿಂಕ್ಸ್ ಮಂತುಂಡ ಏರ್ ಎಂಚ ಪಾತೆರ್ಪೆರ್ ಗೊತ್ತು. ಅವು ಮಾತ ಕೈ ವಿಷ ಬೂರ್ನ ಐರ್ದುಕ್ಕನೆ ಅಂಚ ಆತನ. ಸೊ ಒರಿಯಾಗ್ ಹಾಕ್ಯರ ಬತ್ತೆರ ಒರಿಯನ ಮುಕ್ಕು ತಿಂಡ್ರ ಮಾತ ಪೋತುಜೆರ್ ಎನ್ನ ಅಮ್ಮೆರ್. ಸೊ ಎಂಕ್ ಒಂಜಿ ಉಂದುಂಡು ಏರ್ನಲ ಕಂಡುದು ತಿಂತುಜೆರ್ ಅತೆ. ಆಂಡ ಎನ್ನ ಅಮ್ಮೆರೆನ ಎನ್ನ ಅಮ್ಮನ ಪೂರ ಇಂಚ ಮಾತ ಮಲ್ತುದು ಹಾಳು ಮಲ್ತುದೆರ್. ಸೊ ದೇವೆರಂದಿತ್ತಿನ ಅಕ್ಲೆನ್ ತೂವೊನೊಡು ಯಾನ್ ಆತೆ ನಟ್ಟೊನ್ನು. ದಾಯೆಂಡ ಎಂಕ್ಲ ತೋ ನಮ್ಮ ತೋಟಡ್ ಅಲ್ಪ ತೋಜು ನಿಕ್ಲೆಗ್ ರಕ್ತೇಶ್ವರಿ ಬೊಕ್ಕ ಗುಳಿಗ ಸನ್ನಿಧಾನ ಉಂಡು. ಸೊ ಅಕುಲು ತೂವೊನೊಡು ಎಂಕ್ ಆತ್ ಮನಸುಂಡು. ದಾಯೆಂಡ ಎಂಕಲ ಈ ಪರಿಸ್ಥಿತಿಗ್ ಬತ್ತುದು ಇಜ್ಜಾಂಡ ಸರಿ ಇತ್ತುದುಂಡ. ಎನ್ನ ಅಕ್ಕ ಮಸ್ತ್ ಬಂಗ ಆತಲ್ ಅಕ್ಕಲತೆ ಎಂಕ್ ಯಾನಂಟ್ಲ ಎಂಚ ದೆತ್ತೊನ್ವೆ ಮನಸ್ಸಿಗೆ ಇಂಚ ಯಾನ್ಲ ಇಂಚ ಮಸ್ತ್ ಎಮೋಷ್ನಲ್ ಅವ. ಬಟ್ ಎನ್ನ ಅಕ್ಕ ಪಾಪ ಮಸ್ತ್ ಸಫರ್ ಮಂತಲ್. ಅಮ್ಮ ಹುಷಾರಿಜ್ಜಂದಪ ಪೂರ ಯಾನ್ ಅಜ್ಜಿಲ್ಲಡ್ ಇತ್ತೆ ಆಲೆ ತೂವೊಂದು ಶಾಲೆಗ್ ಮಾತ ಪೋವೊಂದು ಐರ್ದ್ ಅಲೆಗ್ಲ ಜಾಬ್ ಮಾತ ಸರಿ ಆವಂದೆ ಮಸ್ತ್ ಬಂಗ ಆತಲ್. ದಾದ ಎಂಕ್ಲ ಹಣೆ ಬರ ಪನೊಡತ್ತೆ. ಆಂಡ ಯಾನ್ ಪನ್ಪುನ ಇತ್ತೆ ದಮ್ಮಯ್ಯ ಮಾಟ ಮಂತ್ರ ಒಂಜಿ ಮನ್ಪೆರೆ ಪೋಡ್ಚಿ. ಮಾಟ ಮಂತ್ರ ಮಲ್ ಮಲ್ಪುನಕ್ಲೆಗ್ ಈಸಿ, ಬಟ್ ಅನುಭವಿಸಪುನಕ್ಲೆಗ್ ಮಸ್ತ್ ಕಷ್ಟ. ಇತ್ತೆ ಒಂಜಿ ದಾದ ಪನ್ಪುನ ಐಕ್ ಮಾಟ ಮಂತ್ರ ಪನ್ಪುನ ಒಂಜಿ ಜಾಲ ಒಂಜಿ ದಾಯ್ತನ್ನ ಒಂಜಿ ದಂಧೆ ಆತ್ ಪೋತುಂಡು. ನಮ ಕೈಟಿತ್ತಿ ದಾಲ ಮಲ್ಪೆರೆ ಆಯ್ಜಂಡ ಮಾಟ ಮಂತ್ರ ಮಲ್ತ್ ಬುಡ್ಪುನ. ಸೊ ಆ ತಪ್ಪುನು ಏರ್ಲ ಏರೆಗ್ಲ ಮಲ್ಪೊಡ್ಚಿ. ನಿಕ್ಲ್ನ ಏತೇ ಮಲ್ಲ ಶತ್ರು ಆದಿಪ್ಪಡ್ ಅಕ್ಲೆ ಇನ್ನು ದೇವೆರೆಗ್ ಬುಡ್ತು ಬುಡ್ಲೆ. ದಮ್ಮಯ್ಯ ನರಮನಿಯನ ಮಿತ್ತ್ ಪ್ರಯೋಗ ಮನ್ಪೊಡ್ಚಿ, ಮಸ್ತ್ ಬೇನೆ ತಿನ್ಪುಂಡು. ಉಂದೆಟ್ ನರಮನಿ ಮಾತ್ರ ಅತ್ತ್ ಎಂಕ್ಲೆನ ಇಲ್ಲಡ್ ಇತ್ತಿನ ಒಂಜಿ ಸಾಕು ಪ್ರಾಣಿಗ್ಲ ಮಸ್ತ್ ಪಂಡ ಮಸ್ತ್ ನರಕ ಬೈತುಂಡು. ಯಾನ್ ಆ ವಿಷಯನ ಮಾತಲ ಎನ್ನ ಅಮ್ಮನ ಬಾಯಿಡೆ ಪನ್ಪವೆ, ಅವು ಕುಡೊಂಜಿ ಸಂಡೆ ಯಾನ್ ಪನ್ಪವೆ. ಮಸ್ತ್ ಸಫರ್ ಆತೆರ್ ಅಮ್ಮಲ ಬೊಕೊಂಜಿ ಒಂಜಿ ಸಾಕು ಪ್ರಾ ಸಾಕು ಪ್ರಾಣಿಲ. ದಾಯೆ ಪಂಡ ನರಮನಿಯರ್ದ್ ಪಕ್ಕ ಸಾಕು ಪ್ರಾಣಿಗ್ ಎಫೆಕ್ಟ್ ಆಪುಂಡು ಪನ್ಪೆರ್. ಸೊ ಅಂಚಾದ್ ಅವು ಫಸ್ಟ್ ಐಕ್ ಎಫೆಕ್ಟ್ ಆತ್ನ.
ಉಂದು ನಮ್ಮ ಇಲ್ಲಗ್ ಮಾತ್ರ ಆತ್ನ, ಮಸ್ತ್ ಇಲ್ಲಗ್ ಆತುಂಡು. ಬಟ್ ಏರ್ಲ ಐನ್ ಒತ್ತೊಂಜೆರ್ ದಾಯೆಂಡ ಮಾಟ ಮಂತ್ರ ಪನ್ಪುನವು ಆತ್ ಕೆಲವು ಜನ ನಂಬುಜೆರ್. ಬಟ್ ಎಂಕ್ಲೆಗ್ ಪ್ರೂಫ್ ಇತ್ತಿನೆಡ್ತರ ನಂಬುವ ಆತೆ. ಸೊ ಏತ್ ಮಲ್ಲ ಕಟುಕೆರ್ ಪಂಡ ಒರಿ ಎಂಕ್ಲ ಏರೆ ಅಕ್ಲೆಗ್ ಉಪದ್ರ ಮಂತಿತ್ತುಂಡ ಸರಿ, ಎಂಕ್ಲ ಈ ಬಯಲ್ಡ್ ಎಂಕ್ಲ ಏರ್ನ ತರಾಟೆ ತಂಟೆ ತರಾಟೆಗ್ ಪೋವಂದೆ ಎಂಕ್ಲ ಈ ಬಯಲ್ಡ್ ಎಂಕ್ಲ ಏರ್ನ ವಿಷಯಗ್ಲ ಪೋಪುಜ. ಯಾನ್ಲ ಆತೈತೆ ಪೋ ವಿಷಯಗ್ ಪೋಪುನ ಬುಡ್ಲೆ, ಯಾನ್ ಪಾತೆರ್ನ ಸಮೇತ ಇಜ್ಜಿ. ಪಾತೆರ್ಂಡ ಒಂಜಿಗ್ ಒಂಜರೆ ಆಪುಂಡು. ದಾಯೆಂಡ ಯಾನ್ ಒಂಜಿ ಸರ್ತಿ ಕಾಲೇಜಿರ್ದ್ ಬನ್ನಗ ಏಪಲ ಕೇನ್ನ ದೂರ ಕಾಲೇಜ್ ಅತ್ತ ಗೊತ್ತಿಪ್ಪು ನಿಕ್ಲೆ. ಯಾನ್ ಕಾಲೇಜ್ ಪೋನಗಲ ವಿಡಿಯೋ ಮಂತೊಂದಿತ್ತೆ, ಬೆಳಂದೂರು ಕಾಲೇಜ್ ಒಂಜಿ ಗಂಟೆ ಜರ್ನಿ ಉಂಡು. ಐಟ್ ಒರೊರ ಅರ್ಧ ಮುಟ ಮಾತ್ರ ಬಸ್. ಯಾನ್ ಬನ್ನಗ ಕಮೆಂಟ್ ಮಾತ ಮಂತೊಂದಿತ್ತೆರ್. ಯಾನ್ ಏತಡೆ ಪೋದು ಬರೊಂದಿತ್ತೆ, ಬಟ್ ಕಮೆಂಟ್ಸ್ ಅಂಚ ಇತ್ತುಂಡು. ಸೊ ಯಾನ್ ಅಪಗ ಒಂಜಿ ಜನಕ್ ತಿರ್ಗುದು ಪಾತೆರ್ದೆ ಅಂಚ ಕೇನ್ನೆಗ್. ಸೊ ಎಂಕ್ ಆ ಯಾನ್ ಐಡ್ದುಕ ಏರೆಡ್ಲ ಯಾನ್ ಪಾತೆರ್ನ ಕಮ್ಮಿ ಅಂತ ಆಂಡ ಉಂದು ಪಾತೆರ್ಂಡ ಮಸ್ತ್ ಪಾತೆರ್ದ್ ಪೋಪುಂಡು. ಸೊ ಐಕಾದ್ ಪಾತೆರ್ಜಂಡ ರಗಲಿಜ್ಜಿ, ಏರ್ನೊಟ್ಟುಗ್ಲ ನಮಕ್ ಮನಸ್ತಾಪ ಬೊಡ್ಚಿ. ನಮ ನಮ್ಮಾತಿಗೆ ಇಪ್ಪುಗ ಪೋಕ ಬರ್ಕ ಈತೆ ಮನ್ಪುಗ ಬೊರ್ಚಿ ನಮಕ್ ಏರ್ನ ಸಹವಾಸಲ ಪಂದ್ ಯಾನ್ ಇತ್ತೆ ಪಾತೆರ್ನೆನ್ ಉಂತದೆ. ಒಂಜಿ ಎಂಕ್ಲ ಊರುಡು ಸುಮಾರು ಜನ ಉಲ್ಲೆರ್. ಯಾನೊಂಜಿ ಎಂಕ್ ಇಷ್ಟ ಆಯಿನೆ ಎನನ್ ಮಸ್ತ್ ಮೋಕೆ ಅನ್ಪುನ ಒಂಜಿ ನಾಲೈನ್ ಜನಟ ಮಾತ್ರ ಯಾನ್ ಮಾತ್ರ ಯಾನ್ ಪಾತೆರ್ನ. ಅವು ಪಂಡ ಯಾನ್ ಕಾಲ್ಡೇ ಪಾತೆರೊಂದಿಪ್ಪೆ. ಎಂಕ್ ಕಾಲ್ಡ್ಲ ಪಾತೆರ್ನ ಎಂದಲ ಉಂದು ಬೊರ್ಚಂದಿನ ಅತ್ತ್. ಎನ್ನ ಅಣ್ಣೆ ನಿಕ್ಲೆಗ್ ಗೊತ್ತಿಪ್ಪು, ಯಾನ್ ಉಂದು ದಾದ ಡ್ರೈ ಫ್ರೂಟ್ಸ್ ಮತ್ತು ಯಾನ್ ಎಂಕ್ ಕಡಪೈನ ಮತ್ತು ಲಾಗ್ ಪಾಡ್ದೆತ ಆರ್ಡ ಯಾನ್ ಪಾತೆರೊಂದಿಪ್ಪೆ. ಸೊ ಎನ್ನ ಬಂಗಾನ ಐಡ್ದುಕ ಎಂಕ್ ಹೆಲ್ಪ್ ಆತನ ಮಸ್ತ್ ಹೆಲ್ಪ್ ಆತೆರ್ ಅಕ್ಲು. ಕುಡೊಂಜಿ ರಡ್ಡ್ ಮೂಜಿ ಜನ ಉಲ್ಲೆರ್. ಸೊ ಅಕ್ಲು ಮಾತ ಮಸ್ತ್ ಹೆಲ್ಪ್ ಆತೆರ್. ಎನ್ನ ಬಂಗಾಗ್ ಆತೆರ್, ಎನ್ನ ಬಂಗಾರ ಪಂಡೊನ್ನಗ ಎನ್ನೊಟ್ಟುಗು ಇತ್ತೆರ್, ಎನ್ನ ಖುಷಿಕ್ಲ ಇತ್ತೆರ್. ಸೊ ದಾದ ಮಾತ ಕಮೆಂಟ್ಸ್ ಪಾಸ್ ಆಪುಂಡು ಗೊತ್ತುಂಡು ಊರುಡು. ಎಂಕ್ ಅವು ಮಸ್ತ್ ಬೇಜಾರಾಂಡ. ಸೊ ಐಡ್ದುಕ ಯಾನ್ ಪಾತೆರ್ನೆನ್ ಉಂತಾಯೆ. ಅಂಚ ಎನ್ನ ಅಮ್ಮ ಆವಡ್ ಅಪ್ಪ ಆವಡ್ ಏರೆಡ್ಲ ಜಗಳ ಮಲ್ತೊಂದು ಪೋತುಜೆರ್. ಅಮ್ಮ ಒಲ್ಲ ಒಂಚೂರು ನಿಕ್ಲೆಗ್ ಗೊತ್ತುಂಡು ಪೊಂಜೊನಗ್ಲ ಬಾಯಿ ಒಂಚೂರು ಮಲ್ಲೆ ಆಂಡಲ ಅಪ್ಪ ಅಂತೂ ಏರೆಗ್ಲ ಮನಿಪೆರೆ ಪೋತುಜೆರ್. ಬೊಕ್ಕ ಅಮ್ಮ ಎಂಕ್ ಗೊತ್ತುಜಿ ಎಂಕ್ಲೆ ಮಾಟ ಮನ್ಪುನಕ್ಲೆನೊಟ್ಟುಗು ಮಂತುನಕ್ಲೆಗ್ ಅನ್ಯಾಯ ಮನ್ಪೆರಂತೂ ಪೋತುಂಡ ಇಜ್ಜೆರ್. ಸೊ ಕ್ಷುಲ್ಲಕ ಕಾರಣಗ್ ಏರ್ಲಾತೆ ಕ್ಷುಲ್ಲಕ ಕಾರಣಲ ಇಜ್ಜಿ, ಅನವಶ್ಯಕವಾತ್ ಬೊಕ ಕ್ಷುಲ್ಲಕ ಕಾರಣಗ್ ಏರೆಗ್ಲ ಇಂಚಿನ ಒಂಜಿ ಕೇಡು ಬಯಸರೆ ಬೋಡ್ಚಿ. ದಾಯೆಂಡ ಉಂದೆನ ಫಲ ಉಂಡತ ನಿಕ್ಲೆ ಖಂಡಿತ ಎಂಕ್ಲೆ ಕಣ್ಣೀರ್ ಪಾಡ್ನ ಫಲನ್ ದಾದ ಐಕ್ ಕರ್ಮನ ತಿಂದುದೇ ತಿನ್ಪರ್. ಅವು ವಾ ನಮೂನೆಡ್ ತಿನ್ ತಿನೊಡು ಪಂಡ ಕರ್ಮ ಒಂಜಿ ಪಟ್ಟುಡು ತಿನ್ರೆ ಬಲ್ಲಿ, ಎನ್ನ ಲೆಕ್ಕೊಡು ಏನ್ ಏನ್ ಓಲಾಂಡ ಎಂಕ್ ಶಾಪ ಕೊರ್ಪುನ ಭಾಗ್ಯ ಓಲಾಂಡ ಇತ್ತುದುಂಡತ ಏನ್ ಗ್ಯಾರಂಟಿ ಎನ್ನ ಅಮ್ಮ ನರಕ ಬತ್ತನ ಸಾವಿರ ಪಟ್ಟು ಸಾವಿರ ಪಟ್ಟು ನರಕ ಬರೊಡುಂದು ಯಾನ್ ಎನ್ನೊಂದುಲ್ಲೆ. ಎಂಕ್ ಓಲಾಂಡ ಶಾಪ ಕೊರ್ಪುನ ಭಾಗ್ಯ ಇಕ್ಕುದುಂಡು ಫಸ್ಟ್ ಯಾನ್ ಅವ್ವೇ ಇಂದು ಮಲ್ತುದೆ. ದಾಯೆಂಡ ಆತ್ ನರಕ ಹರ್ಪದೆರ್ ಏರೆಗ್ಲಾತೆ. ಮಾಟ ಮಂತ್ರ ಒಂಜಿ ಮನ್ಪೆರ್ನೆ ಪೋಡ್ಚಿ. ಏತೆ ನಿಕ್ಲೆನ ಶತ್ರು ಆದಿಪ್ಪಡ್ ಎಂಚಿನಲ ಆದಿಪ್ಪು ಐನ್ ತುಯ್ಯರ ಲೆಕ್ಕಾಚಾರ ಪಡ್ಯರ ದೇವೆರ್ ಪನ್ಪುಲ್ಲೆರ್. ನಮ್ಮ ನಮ್ಮ ಹಿಂದೂ ಧರ್ಮಟ್ ಸಾವಿರ ದೇವೆರುಲ್ಲೆರ್. ಒಂಜೊಂಜಿ ದೇವೆರ್ ಒಂಜೊಂಜಿ ಲೆಕ್ಕಾಚಾರ ಪಾಡ್ವೆರತ. ದಾಯೆ ಬೋಡು ಅಕ್ಲ್ನ ಶನಿ, ಅಕ್ಲ್ನ ಕರ್ಮ ಅಕ್ಲೆನ್ ಬುಡಂದ್. ದಾಯೆ ಪಂಡ ಅಕ್ಲು ಮಲ್ಪುನೇನ್ ಅರ್ಧದೆ ಪೋಡತ. ಹಾಂ, ನಿಕ್ಲು ದಾಲ ಮನ್ಪೊಡ್ಚಿ. ಅಕ್ಲು ಸೈತ್ಂಡ ಅಕ್ಲೆಗ್ ಮೋಕ್ಷ ತಿಕ್ಕಂದ್. ಆತ್ ಅನ್ಯಾಯ ಮಂತುದು ಎಂಕ್ ಪಾತೆರ ವರ್ಡ್ಸ್ ಬರೊಂದಿಜ್ಜಿ. ದಾಯೆ ಪಂಡ ಏತ್ ಅಕ್ಲು ಕೆಟ್ಟ ಜನಕುಲು ಪಂಡ ರಕ್ಕಸಿ ಮನಸ್ಥಿತಿದಕ್ಲು. ಎದುರೆಗ್ ಅಗ್ಲೆ ಫೈಟ್ ಮನ್ಪೆರೆ ತೀರುಜಿ. ದಾದನ್ನ ಕಾಸ್ದಕ್ಲು. ಸೊ ಇಂಚ ಮಾತ ಮಂತುದು ಒಂಜಿ ಕುಟುಂಬನ ಲಗಾಡಿ ದೆತ್ತುನ ಉಂದು ದಂಧೆ ಗೊತ್ತಾಂಡ. ಎಂಚಿನ ಪನ್ಪುನ ಐಕ್ ಎಂಕ್ ಆತ್ ಬೆಚ್ಚ ಆಪುಂಡು. ಬಟ್ ಪೂರಲ ಯಾನ್ ದೇವೆರೆಗ್ ಬುಡ್ದು ಬಿಡ್ತೆ. ನಮಕ್ ಶಾಪ ಪಾಡಿಯರ್ಲ ಆಪುಜಿ, ನಮಕ್ ವರ ದೇವೆರ್ ವರಲ ಕೊರಯೆರ್ ಅಂಚಿನ. ಬಟ್ ದೇವೆರೆಡ ಯಾನ್ ನಟ್ಟೊನುವೆ, ನಿಕ್ಲೆ ತೂವೊನ್ಲೆ ಅಂದ್. ಕೊರೊಡಾಯಿನೆನ್ ಕೊರ್ಲೆ, ಆಯ್ನತ್ ಕಠಿಣ ಕಠಿಣವಾತೆ ಕೊರಡುಂದು ಯಾನ್ ನಟ್ಟೊನ್ನಾತೆ. ಸೊ ಇತ್ತೆ ಅವು ಭಾಗ ಆತುಂಡು. ಸೊ ಯಾನ್ ಫಟ ಕಡ್ಪುಡ್ನ ಅವೇ ಪಂಡೆ ಆತ ಅಣ್ಣ ಅಂದ್. ಸೊ ಅಕ್ಲೆಗ್ ಕಡ್ಪುಡ್ದಿತ್ತೆ ಅವು ಇತ್ತನೆ ಯಾನ್ ಐಕ್ ಜಾಯಿಂಟ್ ಮಂತುದು ಪಾಡ್ಪೆ. ಇತ್ತೆ ಅಮ್ಮ ಅವು ಮೊರಣಿ ಪಂತಿ ಪೆರೆನಾಗ ಕಟ್ಟಾದುಂಡು. ಸೊ ಐನ್ ಇತ್ತೆ ಪೆಜಿತ್ ಕೊರಿಯೆರಮ್ಮ. ನನ ಅರ್ಧ ಓಡೆ ಪೋತುಂಡು ಗೊತ್ತುಜ್ಜಿ, ಯಾನ್ ನಾಡುವೆ ಇಕ್ಕಲ. ಸೊ ಅಂಚ ಬೊಕ ದಾದನ್ನ ಯಾನ್ ದೇವೆರೆಗ್ ಬುಡ್ದು ಬುಡ್ತೆ ಆತೆ. ಬೊಕ್ಕ ಎಂಕ್ಲ ಫ್ಯಾಮಿಲಿ ಮಾತ್ರ, ಫ್ಯಾಮಿಲಿ ಅಂಡ ಎನ್ನ ಇಲ್ಲ್ ಲಗಾಡಿ ದೆತ್ತೆರತ, ಎಂಕ್ ಒಂಜಿ ಬೇಜಾರು ಜನ. ಎಂಕ್ಲ ಏತ್ ಖುಷಿಟ್ ಇತ್ತು ತೂನಗನ್ನ ಖುಷಿ ಜನ ಒಂಚೂರು ದಾದನ್ನ ಮಸ್ತ್ ಖುಷಿ ಖುಷಿ ಏತೊತ್ತುಲ ತೆಲ್ತೊಂದು ಬೋಡುಂದಿಜ್ಜಿ. ನೆಮ್ಮದಿಟ್ ಒಂಜಿ ಪೋತು ಬರ್ಪುನ ಇಲ್ಲಲ್ ಒಂಜಿ ಉಂದು ನೆಮ್ಮದಿಟ್ ಇಪ್ಪುನ. ಉಂದು ಅಮ್ಮಗ್ ಅಮ್ಮಗ್ ನೆಮ್ಮದಿ ಪನ್ಪುನ ಇಜ್ಜಿ. ಏಪ ಉಂಡ್ಲ ಕೈಕಾರ್ ಬೇನೆ ಮಾತ್ರೆ ತಿಂದು ಜಂಟ ಮನತ್ತಾನಿ ಪರತ್ತೊಂದು ಪೋಡು ಪರತ್ತೊಂದು ಪೋಯಿನ ದಿನಲುಂಡು. ಐನ್ ಯಾನ್ ಎಕ್ಸ್ಪ್ಲೈನ್ ಆದ್ ಅಮ್ಮಗ್ ವಾ ರೀತಿಯಾದ್ ಆತುಂಡು, ಅಮ್ಮ ಏತ್ ಸಫರ್ ಆತೆರ್ ಮಾಟ ಮಂತ್ರರ್ದ್, ಐನೊಟ್ಟು ಅಮ್ಮನೊಟ್ಟು ಕುಡೊಂಜಿ ಪ್ರಾಣಿ ವಾ ರೀತಿಯಾದ್ ಸಫರ್ ಆತುಂಡು, ಅಮ್ಮನೊಟ್ಟುಗಿತ್ತಿನ ಅಕ್ಕ ವಾ ನಮೂನೆಡ್ ಸಫರ್ ಆತಲ್ ಅಂಚನೆ ಹೆಲ್ಪ್ ಮಲ್ತೊಂದಿತ್ತಲ್, ಐನ್ ಮಾತಲ ಯಾನ್ ಪನ್ಪೆ. ಸೊ ಉಂದೆನ ಬಗ್ಗೆ ಕನ್ಕ್ಲೂಷನ್ ದಾದ ಕೊರೊಡು ಪಂಡ, ದೇವೆರುಲ್ಲೆರ್ ಅಂಚನೆ ದೇವೆರ್ ತೂವೊನೊಡು. ಇಂಚಿನ ಅನಚಾರಲೆನ್ ಪೂರ ದೇವೆರೆಗ್ ಬುಡ್ದು ಬುಡೊಡು. ಬೊಕ ಒಲ್ಲ ಅಕ್ಲ್ ಮಾಟ ಮಂತೆರ್ ಪಂದ್ ಅವು ಬುಡ್ರೆ ಆಪುಂಡುಗೆ ಪಂಡ ತಿರ್ಗದ್ ಬುಡ್ರೆ ಆಪುಂಡುಗೆ. ಸೊ ನಮ ಆ ಬೇಲೆಗ್ಲ ಪೋತುಜ ಗೊತ್ತಾಂಡ. ಅಕ್ಲ್ ಹಾಳು ಮಲ್ತೆರ್ ಪಂದ್ ನಮ ಹಾಳು ಮಲ್ಪೆರ ನಮ್ಮದೆಲ್ಲ ಅಕ್ಲತ್ತದ. ಸೊ ಐನ್ ದೇವೆರೆಗ್ ಬುಡ್ದು ಬುಡ್ತಾತಿ. ಇತ್ತೆ ಬಸ್ಟ್ ಆತು. ಬಟ್ ಎನ್ನ ಅಮ್ಮನ ಹುಷಾರ್ ಮನ್ಪೆರೆ ನನ್ಲ ಆತುಜಿ. ಓ ಡಾಕ್ಟರ್ ನಡೆ ಪೋಂಡ್ಲ ಆತುಜಿ ಹುಷಾರ್ ಅನ್ಪೆರ್. ದಾಯ್ತ ಸೀಕಂದೆ ಗೊತ್ತಾಪುಜಿ. ಅಂಚ ಇಂಚ ಮಾತ ಉಂಡು. ದಾದ ಪನ್ಪುನ ಎಂಕ್ಲ್ನ ಹಣೆ ಬರ ಸರಿ ಇಜ್ಜಿಂದ್ ಪನೊಡತೆ. ಯಾನಿತ್ತೆ ಜಸ್ಟ್ ನಿಕ್ಲೆ ತೋಜಿಪಾವೆ. ನನ ಆಂಡಲ ಆ ದೇವೆರ್ನ ದಯಟ್ ಉದ್ಧಾರ ಆಂಡ ಯಾರು ಎಂಕಲ ನಟ್ಟೋಣ. ಜಾಸ್ತಿ ದಾಲ ಬೊಡ್ಚಿ, ನೆಮ್ಮದಿದ ಜೀವನ ಕೊರಡ ಆತೆ.
ಬೊಕ್ಕ ಆಯುಷ್ಯ, ಆರೋಗ್ಯ, ನೆಮ್ಮದಿ ಈತ್ ಇತ್ತುಂಡ ಯಾನ್ ಬದುಕುವೆ. ದುಡ್ಡು ಬೊಕ್ಕ ಆರೋಗ್ಯ ಆಯುಷ್ಯ ಇತ್ತುಂಡ ಮಲ್ತೊನೊಲಿ. ಪಂಡ ಎನ್ನ ಆಯುಷ್ಯ ಆರೋಗ್ಯ ಇಜ್ಜಂಡಲ ಅವು ಎಂಕ್ ಎನ್ನ ಫ್ಯಾಮಿಲಿದ ಬೋಡು ಉಂದಾತೆ ಎನ್ನ ಅಟ್ಟೊನ. ಎನ್ನ ಅಜ್ಜಿಲದಕ್ಲ ಅಂಚನೆ ನಿಕ್ಲೆಗ್ ಮಾತೆರೆಗ್ಲ ಎಂಕ್ ಸಪೋರ್ಟ್ ಮನ್ಪುನಕ್ಲೆ ಏರ್ ಮಾತ ಉಲ್ಲರ್ ಮಾತೆರೆಗ್ಲ ಎಡ್ಡೆ ಆವಡ್. ಅಂಚನೆ ಎನನ್ ಹೇಟ್ ಮನ್ಪುನಕ್ಲೆ ಎಡ್ಡೆ ಬುದ್ಧಿ ಬರಡ್. ಪಂಡ ಯಾನ್ ದಾಲ ಬೊರ್ಚಂದಿನ ವೀಡಿಯೋ ಇಡೆ ಮುಟ ಪಾಡ್ತಿಜಿ. ಸೊ ಬೊಕ್ಕ ನಿಮ್ಮ ನಿಮ್ಮ ಇಚ್ಛೆಗೆ ಬಿಟ್ಟದ್ದು, ಎಂತ ಮಾಡೋದು, ಎಲ್ಲರನ್ನು ಮೆಚ್ಚಿಸಲಿಕ್ಕೆ ಆಗುದಿಲ್ಲ ಅಲ್ಲ. ಅಂಚ ನಡುಟೊಂಜಿ ಕನ್ನಡ ಬತ್ತಂಡ ಸಾರಿ. ಇತ್ತೆ ಯಾನ್ ತೋಜ್ಪಾವೆ ನಿಕ್ಲೆಗ್ ಕುಪ್ಪಿ ಅರ್ಧ ಭಾಗ ಆತುಂಡು. ಕುಡೊಂಜಿ ತಿಕ್ಕುಂಡ ಪಾಡುವೆ, ಇಜ್ಜಂಡ ಅವು ಫೋಟೋ ಇತ್ತಂಡ ಫೋಟೋನೇ ಪಾಡುವೆ ನಿಕ್ಲೆಗ್. ಸೊ ತೂಲೆ ಎಂಚ ಉಂಡು ಪಂದ್. ಸೊ ಗೈಸ್ ತೂವೊಲಿ ನಿಕ್ಲು ಕುಪ್ಪಿ. ಒಂದು ನಿಮಿಷ ಯಾನ್ ಕೋಲ್ ಮಿನಿ ಪತ್ತರ್ಪೆ. ಸೊ ಕೋಲ್ ಬತ್ತಾರ ಹೊತ್ತು ಬಾರಿ ಮಲ್ಲ ಕೋಲ್ ಅಂತೇಳಿ ಜಸ್ಟ್ ಮೂವ್ ಮನ್ಪಿಯರ ಯಾರು ಆತ. ಸೊ ಒಂದೊಂದುವೆ ಒಂದು ಪದಿನೈದು ವರ್ಷ ದುಂಬುದ ಕುಪ್ಪಿ. ಪುಣ್ಯಗ್ ಲಾಗ್ ಮನ್ಪೆರೆ ಈತನ್ಲ ಎಂಕ್ ತಿಕ್ಕುಂಡತ ಎನ್ ದಾಯೆಂಡ ಏನ್ ಮಸ್ತ್ ಟೈಮ್ ಡ್ದು ಪನೊಂದಿತ್ತೆ ಅಮ್ಮಡ, ಎಂಕ್ ದಾಯ್ತ ಪಾಡ್ಜಲ್ನ ಅಮ್ಮ ಇಂದ್ ಎನ್ನೊಂಜಿ ಲಾಗ್ ಪಾಡೊಡೆ ಪಂದ್. ಕಂಟೆಂಟ್ಗೋಸ್ಕರ ಅತ್ತ್ ಎಂಕ ತೂ ಅಕ್ಲೋಲಂಡ ಎನ್ನ ಲಾಗ್ ತೂಪುಂಡ ತೂವಡ್ ಇಂದ್ ಆತೆ. ತೂಂಟ ಕಣ್ಣುಡ್ ನೀರು ಬರೊಡು ಅತ್ತ್, ಅಕ್ಲೆ ನೀರು ಬರಂದ್, ಕಣ್ಣುಡ್ ನೆತ್ತೆರಿಜ್ಜಂದ ಪ್ರಾಣಿಲವು ಗೊತ್ತಾಂಡ. ಉಂದೆ ಈ ರೀತಿ ಉಂಡು ಉಂದೆ ನೆನ್ನುಲೈ ದಾದನ ಇತ್ತುಂಡು ಪಾದರಸ ಟೈಪುದ ರಡ್ಡ್ ಇತ್ತುಂಡು ಕುಪ್ಪಿ. ಐಟ್ ಒಂಜಿ ಟೈಮ್ ಐನ ಒಂಜಿ ರಡ್ಡ್ ಮೂಜಿ ವರ್ಷ ಆಯಿ ಬೊಕ ಅಪ್ಪ ದಕ್ಕುದೆರ್ಗೆ ಐನ್ ಕುಡೊಂಜಿ ಇಂದು ಬಾಕಿ ಆತುಂಡು ಮುಟ್ಯರ ಪೋತುಜೆರ್. ಸೊ ನೆನ್ನ ಮುರಣಿ ಆಂಡ ತೂತೊಲಿ ಆಂಡ್ಲ ಐನೊಲೆ ಮಣ್ಣು ಪೋದಿ ಮಣ್ಣು ಪೋದಿತ್ತುಂಡು, ಮಣ್ಣು ತೋಜೊಂದಿತ್ತುಂಡು ಇಡೀ ಇಪ್ಪುನಗನೆ ದಾಯೆ ತಿತ್ತುಂಡು ಇತ್ತುಜಿ. ಪೂರ ಬಡಪೊಡ ಯಾನ್ ತೂಕ ಒಲಾಂಡ ಬರಿಡ್ ಬಡಪೆರ ಆಪುಂಡು ದಾಲ ಉರ್ಕು ಮಿನಿ ತಿಕ್ಕುಂಡ ಆನಿ ಮಿನಿ ತಿಕ್ಕುಂಡ ತೂಕ ಪಡತ್ತು ಬೋಡ ಪೋಡಿಗೆಲ ಆಪುಂಡು ಮಾರ್ರೆ. ಸ್ವಾಮಿ ಅಜ್ಜ ಈರೇ ಕಾಪೊಡು ಎನನ್. ಎನ್ನ ಪರಿಸ್ಥಿತಿಲಿ ಒಂಜಿ ಗಟ್ಟಿದ ಕೋಲು ಬತ್ತನಂದೆ ಕಲ್ಲು ಮುಲೆಂಡು ದಾಲ ತಿಕ್ಕುಜಿ ಮಾರ್ರೆ. ಅವು ದಾಯ್ತ ಪಾದರಸದಂಚಿನ ಅಂದಿರು ದಾದ ಇರೆ ಗೊತ್ತು ಪಾದರಸ ಅಂಡ ಎಂಕ್ ದಾದಂದಿ ಗೊತ್ತುಜಿ. ಏರೆಗಂಡ ಪಾದರಸದ ಅರ್ಥ ಗೊತ್ತಿತ್ತಿನ ಪನ್ಲೆವ. ಸೈನ್ಸ್ ಪಾದರಸ ಅಂದ್ ಬರೊಂದಿತ್ತು ನನಗೆ ದಾದ ಗೊತ್ತುಜಿ. ಯಾನ್ ಆತ್ ಗುಡ್ ಸ್ಟೂಡೆಂಟ್ ಅತ್ತು. ಏ ಎಂತ ಮೂಲು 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 ಇಂದೆ ಮೂಲು ಇಂದೆ ಮೂಲು ಸರಿಗ್ಗೆ ಅದಲ್ಲ ಕನ್ನ. ಹಾಂ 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 ಹ್ಞೂ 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 ಅವಕ್ಕೆ ಪದಿನೈದು ವರ್ಷದ ಒರಿಯುವ ಪೇಪರ್ಡ್ ಮತ್ತು ಸುತ್ತುವೆರತ ಮಣ್ಣಾದ್ ಪೋತು ತುಲೆ ಈ ನಮ್ನೆ ಉಂಡು. ಇತ್ತೆ ಅಮ್ಮ ನೆರ್ಪೆರ್ ಮಾತ್ರ ಎಂಕ್ ದೆನಿತ್ತೆ ದಾದೆಡ್ ಪೂಜುನೇನು ಏನ್ ಎಕ್ಸ್ಪೆರಿಮೆಂಟ್ ಮಂತ್ ತೋಜ್ಪೆರೆ ಪೋದು ಇತ್ತೆ ಎನ್ನೆರಡೆ ನೋಡೊಂದು ಮುಲ್ ಬರಿಡ್ ಇಪ್ಪೊಡು ದಾಲ ಪುಡತ್ ಪಾಡಿಯೆನಂಚಿ. ಸ್ವಾಮಿ ಅಜ್ಜ ನಿಕ್ಲೇ ತೂವೊನೊಡು ಅತ್ತೆ ಯಾನ್ ಪನ್ಪುನ.
ಕರ್ಮ ದಿಕ್ಕುಂಡದ ಕರ್ಮನ್ ಬಿಲೀವ್ ಮನ್ಪೆ ದಾಯೆಂಡ ಏನ ಎಲ್ಲೆಲ್ಲ ಕೆಲವು ತಪ್ಪು ಮಂತನಲ್ಲ ಎಂಕ್ ರಿವರ್ಸ್ ಹಾಕುದುಂಡು. ಸೊ ಯಾನ್ ಐನ್ ಪೊಡಿ ಮಂತೆ ಪೊಡಿ ಮನ್ಪುನಗ ದಾಲಿಜ್ಜನ ಒಂಜಿ ಈತೆಲ್ಲೆ ಸರಿಗ್ಗೆ ತಲೆಕ್ ತೋಜುಂಡು. ಬೊಕ್ಕ ದಾದ ಪಂಡ ಪದಿನೈನ್ ವರ್ಷ ಪಿರವುದತ. ಸೊ ದಾಲ ಇಪ್ಪಂದು ಆಪುಂಡು. ದಾಯೆ ಪಂಡ ಕಾಗದ ಇಂಚಿನ ತಗಡು ಮಾತ ಇತ್ತ ಮಣ್ಣು ಮಣ್ಣಾದ್ ಪೋತು. ಇತ್ತೆ ನಮ್ಮ ಕರ್ಬ ಒಲ್ಲಂಡ ಇಂಚ ಎಡ್ಡೆ ಕರ್ಬನ್ ಪಿದಯಿ ಒಂಜಿ ರಡ್ಡ್ ವರ್ಷ ಇಂಡ ತುಕ್ಕು ಬತ್ತುದು ಉಪ್ಪುಂಡು. ತಗಡು ನಿಕ್ಲೆಗ್ ಗೊತ್ತಿಪ್ಪು, ಶೀಟುದ ತಗಡು ತುಕ್ಕು ಬತ್ತುದು ಇಂಚ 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 ಪೊಡಿ ಬೂರ್ಂಡು. ಅಪಂದು ಪದಿನೈನ್ ವರ್ಷದ ಭೂಮಿಡ್ ಇತ್ತುಂಡ ಎಂಚ ದಾದ. ಸೊ ಅಂಚ ಬಿಡ್ಲೆ ದಾದ ಅನ್ನ ಚಾರ್ಜ್ ಇಲ್ಲ ಕಲೆಂಡ ಥಕ್. ಯಾನ್ ಕರ್ಮನ ಮಸ್ತ್ ಬಿಲೀವ್ ಮನ್ಪೆ. ದಾಯೆಂಡ ಎಂಕ್ ಇತ್ತಿತ್ತೆಲ್ಲೆ ವಿಷಯಡ್ ಯಾನ್ ಒರಿ ಒರಿಯಗ್ ಬೇಜಾರ್ ಮಂತ್ನ ಎಂಕ್ ರಡ್ಡ್ ಪಟ್ಟಾದ್ ಎಂಕ್ ತಿಕ್ಕುದುಂಡು. ಪಂಡ ಎನ್ನ ಫ್ರೆಂಡ್ಸ್ ನಕ್ಲೆನೊಟ್ಟುಗು ಯಾನ್ ಎಲ್ಲೆಲ್ಲೆ ಜಗಳ ಪಂಡ ಇತ್ತೆ ಎನ್ನೊಟ್ಟುಗು ಇಪ್ಪುನಕ್ಲು ಜಗಳ ಪೂರ ಮಂತುದು ಇಜ್ಜಂಡ ಯಾನ್ ಅಮ್ಮಗ್ ನೆರ್ತ್ ಅಂಚಿ ಪೋನಗ ಕಲ್ಲು ಡಂಕುನೋಡು ಏನ ಐನ್ ಕರ್ಮ ಅಂದೇ ನೆನ್ಪೆ. ದಾಯೆಂಡ ಅನಾವಶ್ಯಕ ನಮ್ಮ ಅವರವರ ನಮ್ಮ ದಾದನ ಒಂಜಿ ಮಂಡೆ ಬೆಚ್ಚಡ್ ನೆರ್ತ್ ಪೋದಿಪ್ಪ ಅವು ತೂಲೆ ಎಂಚ ನಮಕ್ ರಿಟರ್ನ್ ಆಪುಂಡು. ಏತೋ ಸರ್ತಿ ಎಂಕ್ ಎಲ್ಲೆಲ್ಲೆ ವಿಷಯಟ್ ಎಂಕ್ ಇಂಚ ಆತುಂಡು. ಎಂಕ್ ದಾದ ಮಾತ ಪನೊಡುಂದು ಎಂಕ್ ಗೊತ್ತಾವೊಂದಿಜ್ಜಿ. ಬಟ್ ನಿಕ್ಲೆಗ್ಲ ಆದಿಪ್ಪು ಒಂಜಿ ದಾದನ ನಮ್ಮ ಮನಸ್ಸಿಗೆ ಅವು ಸರಿಂದ್ ಆತಿಪ್ಪುಜಿ. ಬಟ್ ಅವು ಮಂತುದು ಒಂಜಿ ಒಂಜಿ ದಿನ ಇಜ್ಜಂಡ ಒಂಜಿ ಗಂಟೆ ಆಯಿ ಬೊಕ ನಮಕ್ಕೆ ನಮನೆ ನಮನೆ ಒಂಜಿ ಸರ್ತಿ ಬುಲಿಪು ಇಜ್ಜ ನಮಕ್ಕೆ ಒಂಜಿ ಬೇಜಾರು ಆಪುಂಡು. ಸೊ ಅಂಚ ಯಾನ್ ಐನ್ ಕರ್ಮ ಅಂದೆ ನಂಬುವೆ. ದಾಯೆಂಡ ವಾಪಸ್ ರಿಟರ್ನ್ ಹಾಕುಂಡು ಅವು ಒವ್ವೇ ರೂಪಡ್ ಆದಿಪ್ಪಡ್ ನಮಕ್ ರಿಟರ್ನ್ ಹಾಕುಂಡತ ನಮಕ್ಲ ಬೇಜಾರಾಪುಂಡತ. ಸೊ ಯಾನ್ ಐನ್ ಕರ್ಮ ನನ್ಪೆ. ಸೊ ಒಂದುವೇ ರೀತಿದ ಸಾವಿರ ಪಟ್ಟು ಬೇಜಾರು ಅಕ್ಲೆಗ್ ಆವೊಡು. ಎನ್ನ ಮನಸ್ಸುಡಿಪ್ಪುನ ಮೂಲ ಮೇಯ್ನ್ ಎನ್ನ ಮನಸ್ಸುಡಿಪ್ಪುನ ಮೇಯ್ನ್ ಉಂದು ದಾದ ಕಾನ್ಸೆಪ್ಟ್ ಮೇಯ್ನ್ ದಾದನ್ನ ಮೇಯ್ನ್ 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 ಮಸ್ತ್ ಮಸ್ತ್ ದಾದನ್ನ ಐಕ್ ನೆನತೊಂದಿಪ್ಪುನ ಕಾರ್ಯ ಅವು ಅವು ಆವೊಡು ಉಂದು. ಸೊ ಅಂಚ ಓಲಾಂಡ ಆಂಡ ಎನ್ನ ಸ್ಯಾಟಿಸ್ಫ್ಯಾಕ್ಷನ್ ಲೆವೆಲ್ ಪೀಕ್ ಇಪ್ಪುಂಡು ಅಂಚ. ಸೊ ಇಂಚಿನ ಅತ್ರಣ ಏರ್ಲ ಏರೆಗ್ಲ ಮಲ್ಪೆರೆ ಬೋಡ್ಚಿ ಎನ್ನ ಲಾಗ್ ತೂವೊಂದಿಪ್ಪುನಕ್ಲೆಲ ಅಂಚ ಮನ್ಪೆರ್. ಇತ್ತೆದ ಜನ್ರೇಷನ್ ದಾದನ್ನ ಐಕ್ ಒಂಜಿ ದಂಧೆ ಆತ್ ಪೋತುಂಡು ಉಂದು ದಾಲ ಕೈಲಾಗದವನ ಕೊನೆಯ ಅಸ್ತ್ರವೇ ಮಾಟ ಮಂತ್ರ ಪನ್ಪೆರತ. ಸೊ ಅಂಚನೆ ಒಂಜಿ ದಂಧೆ ಆತ್ ಮಾರ್ಪಡ್ತುಂಡು. ಸೊ ಏರ್ಲಾತೆ ಒಂಜಿ ಕಾರ್ಯಗ್ ಕೈ ಪಾಡೊಡ್ಚಿ. ಐರ್ದ್ ಒರಿಯನ ಮಿತ್ತ್ ಗ್ರ ನಿಕ್ಲೆಗ್ ದಾದ ಒರಿಯನ ಮಿತ್ತ್ ನಿಕ್ಲೆಗ್ ಕೋಪ ಇತ್ತುಂಡಲ ಅವು ಇಡೀ ಫ್ಯಾಮಿಲಿದ ಮಿತ್ತ್ ಬರ್ಪುಂಡು. ಸೊ ಅಂಚಾದ್ ಒವ್ವೇ ರೀತಿದ ಅಂಚಿನ ತಪ್ಪು ಮನ್ಪೆರೆ ಪೋಡ್ಚಿ. ಓಕೆ, ಸೊ ಒವ್ವೇ ರೀತಿದ ಅಂಚಿನ ತಪ್ಪು ಕೈ ಪಾಡೊಡ್ಚಿ. ನಮ್ಮ ನರಮಾನಿಲಾದಿಪ್ಪುಗ ರಕ್ಕಸೆರಾಯೆರೆ ಪೋಪುನ ಬೊಡ್ಚಿ. ರಕ್ಕಸೆರ್ ರೂಪಡ್ ಮಾತ್ರ ಅತ್ತ್ ಮನಸ್ಸುಡ್ಲ ರಕ್ಕಸೆರ್ ಇಪ್ಪೆರತ ಇಪ್ಪೆರತ. ಸೊ ಅಂಚ ಆಪುನ ಬೊಡ್ಚಿ. ದೇವೆರ್ ನರಮನಿ ಆದ್ ಪುಟ್ಟಾದೆರ್ ಒಂಚೂರು ಬುದ್ಧಿ ಕೊರ್ತೆರ್ ಐನ್ ಯೂಸ್ ಮಂತೊಂಗ. ಇಂಚ ರಕ್ಕಸ ಸ್ವಭಾವ ತೋಜ್ಪಾವುನ ಬೊಡ್ಚಿ. ಮಾನವಗ್ಲ ರಕ್ಕಸಿಗ್ಲ ವ್ಯತ್ಯಾಸ ಮಸ್ತ್ ಉಂಡು. ಸೊ ನರಜನ್ಮ ರೂಪಿ ರಕ್ ರಾಕ್ಷಸ ಅಂಚ ಉಂಡಾತ ಅಂಚನೆ ಆತನ ಮಾತ ದಾದ ಅನ್ಪುನ ನಿಕ್ ಕೆಲವು ಯಾನಿತ್ತೆ ವ್ಲಾಗ್ ಪಾಡ್ದಿತ್ತೆ ತೂವೊಂದಿಪ್ಪರತ. ಸೊ ನಿಕ್ಲ್ನ ಲೈಫ್ಡ್ಲ ಇಂಚ ಮಾತ ಆದಿಪ್ಪು. ಬಟ್ ಎನ್ನಲೆ ಅಜ್ಜ ಉಲ್ಲೆರ್, ನಮ ನಂಬುನ ಸತ್ಯೊಲುಲ್ಲ, ನಮ ನಂಬುನ ದೈವ ದೇವೆರುಲ್ಲ, ಯಾರು ಇತ್ತು ನಮ್ಮನ್ನು ರಕ್ಷಣೆ ಮನ್ಪೆರಂದು ಯಾನ್ ಎನ್ನುವೆ. ಸೊ ಮಸ್ತ್ ದೇವೆರೆನ್ ನಂಬುಲೆ, ಒವ್ಲ ನಮಕ್ ದಾಟುಜಿ. ಯಾನಿತ್ತೆ ಎಂಚ ಆತೆ ಪಂಡ ಎಂಕ್ ಫುಲ್ ಯಾನ್ ದೇವೆರ್ನ ಲೋಕಡ್ ಇಪ್ಪೊಡು ಯಾನ್ ಎನ್ನುದು. ದಾಯೆಂಡ ಒವ್ಲ ನಮಕ್ ನಾಟ್ಯರ ಬಲ್ಲಿ ಅಂಚ ಆವೊಡು ಪಂದ್. ಬಟ್ ಅಕ್ಕುಲು ಒಂಜಿ ದಾದನ್ನ ಒಂಜಿ ಪೊಸಿಷನ್ ಪೋಡುಂದು ಎಂಕ್ ಬಾರಿ ಉಂಡು. ಆತ್ ಹಠ ಹಠ ಅಂದತ್ ದ ಅನವಶ್ಯಕವಾತ್ ಎಂಕ್ಲ ನೆಮ್ಮದಿನ ದಾದ ಒಯ್ತು ತಿಂದೆರತ. ಸೊ ಎರೆಗಲ್ನ ಒಂದು ಆಪುಂಡ ಇಜ್ಜಂಡ ಇತ್ತೆ ಈ ಪೊರ್ತು ನಮ ಏತ್ ಖುಷಿಡ್ ಇತ್ತುದ್ವೆ. ಯಾನಿತ್ತೆ ಒಂಚೂರು ಖುಷಿಡನ್ಲ ಇತ್ತುದ್ವೆ. ಯಾನ್ ಕೆಲವು ಟೈಮ್ ಪನ್ಪೆರ್ ದಾಯೆಗ್ ಮಸ್ತ್ ಬೇಜಾರ್ಡ್ ಇಪ್ಪರ, ಚೂರು ಖುಷಿಡಿಪ್ಲೆ ಖುಷಿಡಿಪ್ಲೆ ಅಂದ್. ಖುಷಿಡಿತ್ತುದುವೆ ಯಾನ್ಲ. ದಾದನ್ನ ಬೊಳ್ಳಿ ಒರಿ ಒರಿಯಗ್ ಒಂಜೊಂಜಿ ಬಂಗ ಇಪ್ಪುಂಡು. ನಿಕ್ಲ್ನ ಪರ್ಸನಲ್ ಲೈಫ್ ಇಂಚನೆ ಮಲ್ಲ ಮಲ್ಲ ರಕ್ಕಸೆರ್ ಬತ್ತುದು ಇಂಚ ಪೂರ ಮಂತಿಪ್ಪುವ. ತರೆ ಕೆಡ್ಸವನೊರ್ಚಿ, ಬುಡ್ದು ಬುಡ್ಲೆ. ದಾದ ಅನ್ಪುನ ಕೈ ಮೀರ್ದ್ ಪೋತುಂಡು. ಐನ್ ಆಂಡ ಪರಿಹಾರ ಮನ್ಪೆರೆ ಆಪುಂಡುಗೆ ಕೆಲವು ಟೈ ತಿಕ್ಕಡ್. ಉಂದು ಭಯಂಕರ ಕಠಿಣ ಉಂಡು ಅಂದ್ ಪಂತೆರ್ ಕೇನಲ್ಲ ಪೂರ. ಸೊ ಅಂಚಾದ್ ಎಂಕ್ಲ ಟ್ರೈ ಮನ್ಪೆರ್ಲ ಪೋತುಜ. ಪಂಡ ದಾಯ್ತ ಪನ್ಪೆರತ, ದಾಯ್ತ ಕಡ್ಪವನ ದಾಯ್ತನ ಕಡ್ಪವನ ಪನ್ಪೆರ್. ಸೊ ಅವು ಪೂರ ಮಂತುದು ಆತುಂಡು. ಬಟ್ ನೋ ಯೂಸ್. ಬುಡ್ಲೆ, ಬಿ ಹ್ಯೂಮನ್ ಆತಾ, ಮಾನವನಾಗಿರು ಅತೆ. ಸೊ ಅವು ಬುಡ್ಲೆ ಟಾಪಿಕ್ ಯಾರು.